ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen vlog. ಸಮಸ್ತ ನಾಡಿನ ಜನತೆಗೆ ಮತ್ತು ನನ್ನ ವೈಟಿಲಿರೋ ಎಲ್ಲ ಸ್ನೇಹಿತರಿಗೂ ವೈಕುಂಠ ಏಕಾದಶಿಯ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನಾನು ನಮ್ಮನೆ ಹತ್ರನೇ ಇರೋ ಟೆಂಪಲ್ಗೆ ಹೋಗಿದ್ವಿ. ನಾನು ನಮ್ಮ ಫ್ರೆಂಡ್ಸ್ ಹೋಗಿದ್ವಿ, ವೆಂಕಟೇಶ್ವರ ಟೆಂಪಲ್ಗೆ ಹೋಗಿದ್ವಿ. ರಶ್ ಏನಿರಲಿಲ್ಲ, ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ದೇವರ ಅಲಂಕಾರನ ತುಂಬ ಚೆನ್ನಾಗಿತ್ತು. ತುಂಬ ಜನ ವಿಡಿಯೋಸ್ನ ಮಾಡ್ತಾಯಿದ್ರು. ನಾನು ಕೂಡ ಅಲ್ಲಿ ಪೂಜೆ ಮಾಡೋರಿಗೆ ಕೇಳಿದೆ, ವಿಡಿಯೋ ಮಾಡ್ತೀನಿ ಅಂತ. ಪಾಪ ಅವರು ಲೈಟನ್ನು ಆನ್ ಮಾಡಿ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು, ಮಾಡ್ಕೊಳ್ಳಿ ವಿಡಿಯೋ ಮಾಡಿ ಮೇಡಮ್ ಅಂತ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಒಳ್ಳೆಯವರು ಅವರು, ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಮತ್ತು ಇಲ್ಲಿ ಒಂದು ಆರಿಂದ ಏಳು ದೇವರನ್ನು ಕರೆಸಿದ್ರು. ಇಲ್ಲಿ ಒಂದು ಫಂಕ್ಷನ್ ನಡೀತಾ ಇದೆ, ಅಂದರೆ ಈವ್ನಿಂಗ್ ಆರ್ಕೆಸ್ಟ್ರಾ ಇರೋದ್ರಿಂದ ತುಂಬ ಚೆನ್ನಾಗಿ ಪೂಜೆನೆ ಮಾಡಿದ್ದಾರೆ. ಅಣ್ಣಮ್ಮ, ಮಾರಮ್ಮ ಮತ್ತು ಗೊರವನಹಳ್ಳಿ ಲಕ್ಷ್ಮಿ, ಆಂಜನೇಯ ಸ್ವಾಮಿ, ಸುಮಾರು ದೇವರನ್ನು ಕರೆಸಿ ಪೂಜೆನ ಮಾಡಿದ್ದಾರೆ ಇಲ್ಲಿ ಗ್ರೌಂಡಲ್ಲಿ ನಮ್ಮ ಮನೆ ಹತ್ರನೇ. ಅಲ್ಲೂ ಕೂಡ ಹೋಗಿದ್ವಿ. ಅಲ್ಲೂ ಕೂಡ ದೇವ್ರ ದರ್ಶನನ ಮಾಡಿಕೊಂಡು ಆದಷ್ಟು ಸ್ವಲ್ಪ ವಿಡಿಯೋನ ಮಾಡ್ಕೊಂಡು ಬಂದೆ ಅಷ್ಟೇ. ತ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ಬಿಸಿಲಿತ್ತು, ಹಾಗಾಗಿ ವಿಡಿಯೋ ಕೂಡ ನಾನು ಜಾಸ್ತಿ ಮಾಡಲಿಲ್ಲ. ಸಂಜೆ ಈವ್ನಿಂಗು ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಇದೆ ಇಲ್ಲಿ, ನಮ್ಮ ಮನೆ ಹತ್ರನೇ ಇದೆ. ಸ್ವಲ್ಪ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸರಿಗಮಪ ಲಿಟಲ್ ಚಾಂಪ್ ಅವರು ಮತ್ತು ಸುಮಾರು ಜನ ಕಾಮಿಡಿ ಆ್ಯಕ್ಟರ್ಸ್ ಬರ್ತಾ ಇದ್ದಾರೆ. ಬಟ್ ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಹೋಗೋದಿಲ್ಲ. ತುಂಬ ಚೆನ್ನಾಗಿತ್ತು ದೇವರ ಅಲಂಕಾರ ಇಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ದಾರೆ ತಂದು. ಇಲ್ಲೂ ಕೂಡ ವಿಡಿಯೋನ ಮಾಡ್ಕೊತೀನಿ ಅಂದಿದ ತಕ್ಷಣ ಪಾಪ ಅವರು ಏನೂ ಮಾತಾಡಲಿಲ್ಲ. ಮಾಡಿ ಮೇಡಮ್ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು, ವಿಡಿಯೋ ಮಾಡಿದೆ ಸ್ವಲ್ಪ. ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ನೋಡಿ, ಗ್ರೌಂಡಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ಸ್ಟೇಜೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದೇ ಹೇಳಿದ್ನಲ್ಲ, ಸಂಜೆ ಆರ್ಕೆಸ್ಟ್ರಾ ಇರೋದ್ರಿಂದ ಸ್ಟೇಜ್ ರೆಡಿ ಮಾಡ್ತಾ ಇದ್ರು.
ಇಲ್ಲ ವಾಂಗ ಆಂಟಿ, ತೆಂಗಿನಕಾಯಿ ಇದೆಯಾ? ತೆಂಗಿನಕಾಯಿ ಒಂದು ಆಚೆ ಬನ್ನಿ.
ಕಾಲಂ ಸರ್ವವ್ಯಾಧಿ ನಿವಾರಣಂ ಸಮಸ್ತಾರೋಗಂ.
ಲೈಟ್ ಆನ್ ಮಾಡ್ಬೇಕ್ರಾ? ನೀವೇ ಒಟ್ಟಿನಲ್ಲಿ ಈ ಸೀಟ್ಗೂ ಅದಕ್ಕೂ ಅಷ್ಟೇ. ಬಾಲ್ ಇಲ್ಲ, ನೋಡಿದ್ದೀರಾ?
ಪಾಪ ನಾನು ವಿಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು. ಪೂಜೆ ಮಾಡೋರು ಆ ಲೈಟ್ ಆನ್ ಮಾಡಬೇಕಾ ಅಂತ ಕೂಡ ಹೇಳ್ತಾ ಇದ್ರು. ಪಾಪ ನಾನು ಬೇಡ ಅಂತ ಹೇಳಿದೆ, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಸ್ವಲ್ಪ ವಿಡಿಯೋ ಮಾಡಿ ಬೇಗ ಬಂದುಬಿಟ್ಟೆ ನಾನು. ಮತ್ತು ಪ್ರಸಾದ ಕೂಡ ಕೊಡ್ತಾಯಿದ್ರು ಇಲ್ಲಿ. ತರಕಾರಿ ಪಲಾವ್ ಮತ್ತು ಹೆಸರುಬೇಳೆ ಲಾಡು ಎಲ್ಲ ಕೊಡ್ತಾಯಿದ್ರು. ನೋಡಿ, ಜನ ಎಲ್ಲ ಪ್ರಸಾದನ ತಗೊಂಡು ಇಸ್ಕೊಂಡು ತಿಂತಾಯಿದ್ರು. ಕುತ್ಕೊಳ್ಳೋದಕ್ಕೂ ಕೂಡ ಚೇರು ವ್ಯವಸ್ಥೆ ಮಾಡಿದರು. ನಾನು ಕೂಡ ಇಸ್ಕೊಂಡೆ ಪ್ರಸಾದನ. ಇಸ್ಕೊಂಡು ಅಲ್ಲೇ ತಿಂದ್ಬಿಟ್ಟು ನಾವು ನಂತರ ಮನೆಗೆ ಬಂದ್ವಿ.
ಓಂ ವಿದ್ಯಾವಲಿವಿಮಾನಿತಾಯ ನಮಃ. ಓಂ ತ್ರಿಪಾದಭೂಮಿಶ್ರೀಕರ್ತ್ರೆ ನಮಃ. ಓಂ ವಿಶ್ವರೂಪಪ್ರದ ಓಂ ಧೃತತ್ರಿವಿಕ್ರಮಾಯ ನಮಃ. ಓಂ ಸ್ವಾಂಘಿನಖಭಿನ್ನಾಂಡಕರ್ಪರಾಯ ನಮಃ. ನಮಃ. ಓಂ ದೈತ್ಯಯೋತ್ರೆ ನಮಃ. ಓಂ ಸುರರಾಜ್ಯಪ್ರದಾಯ ನಮಃ. ಓಂ ಶುಕ್ರಮದಹೃದೇ ನಮಃ. ಓಂ ಸುಗತೇಶ್ವರಾಯ ನಮಃ. ಓಂ ಜಾಮದಗ್ನ್ಯಾಯ ನಮಃ. ಓಂ ಕುಶಾಲಿನೇ ನಮಃ. ಓಂ ಕಾರ್ತವೀರ್ಯವಿದಾರಣಾಯ ನಮಃ. ಓಂ ರೇಣುಕಾಯ.